ವಿವೇಕ ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ದಿನಾಂಕ 2/2/2025ರಂದು ನಡೆದ NMMS ಪರೀಕ್ಷೆಯ SAT ಪತ್ರಿಕೆಯ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳ ಕೀ ಉತ್ತರ ನೋಡೋಣ. ಸಮಾಜ ವಿಜ್ಞಾನ ವಿಷಯದಲ್ಲಿ ಮೊದಲಿಗೆ ಇತಿಹಾಸಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ನೋಡುತ್ತಾ ಹೋಗೋಣ. 36ನೆಯ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿ ಮತ್ತು ಸರಿಯಾದ ಉತ್ತರದ ಆಯ್ಕೆಯನ್ನು ಗುರುತಿಸಿ. A Hala, B Banabhatta, C Pampa, D Chand Bardai. A Hala. Hala ಬರೆದಂತಹದು ಗಾಥಾ ಸಪ್ತಶತಿ. ಹಾಗಾಗಿ ಎ ಮೂರನೆಯ ಆಯ್ಕೆ ಸರಿ. ಇಲ್ಲಿ ಎ ಮೂರನೇ ಆಯ್ಕೆ ಇರುವುದು ಸಿ ಆಪ್ಷನ್ನಲ್ಲಿ ಮಾತ್ರ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಸಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ವಾಕ್ಯಗಳನ್ನು ಓದಿ ಮತ್ತು ಸರಿಯಾದ ಆಯ್ಕೆಯ ಉತ್ತರವನ್ನು ಸೂಚಿಸಿ. ಎ ಪ್ರಾಚೀನ ಭಾರತದ ಮೇಲೆ ಉತ್ತರದ ಹಿಮಾಲಯದ ಮೂಲಕ ಆದ ಅತಿಕ್ರಮಣಗಳು ವಿರಳ. ಬಿ ವಾಯುವ್ಯ ಭಾರತದಲ್ಲಿನ ಬೋಲಾನ್ ಮತ್ತು ಕೈಬರ್ ಕಣಿವೆಗಳ ಮೂಲಕವೇ ಹೆಚ್ಚಿನ ದಾಳಿಗಳು ಸಂಭವಿಸಿವೆ. ಇಲ್ಲಿ ಎರಡು ಎ ಮತ್ತು ಬಿ ಸರಿಯಾಗಿವೆ. ಹಾಗಾಗಿ ಇಲ್ಲಿ ಸರಿಯಾದ ಆಯ್ಕೆ ಎ. ಎ ಮತ್ತು ಬಿ ಎರಡೂ ಸರಿ. ಮುಂದಿನ ಪ್ರಶ್ನೆ, ಪ್ರಾಕ್ತನ ಶಾಸ್ತ್ರಜ್ಞರು ವಲಸೆಯ ಬದುಕು ಸ್ಥಿರಗೊಂಡ ಕಾಲದ ನೆಲಮನೆಯನ್ನು ಪತ್ತೆ ಹಚ್ಚಿದ ಸ್ಥಳ. ಇಲ್ಲಿ ಸರಿಯಾದ ಉತ್ತರ ಕಾಶ್ಮೀರದಲ್ಲಿ ಕಂಡುಬಂದ ಬರ್ಜುಹೋಮ್, ಆಪ್ಷನ್ ಡಿ. ಮುಂದಿನ ಪ್ರಶ್ನೆ, ವೇದಗಳ ಕಾಲದಲ್ಲಿ ಸ್ತೋತ್ರಗಳನ್ನು ಪಠಿಸುವವನನ್ನು ಹೀಗೆ ಕರೆಯುತ್ತಿದ್ದರು. ಸರಿಯಾದ ಆಯ್ಕೆ ಆಪ್ಷನ್ ಬಿ ಹೋತ್ರಿ. ಮುಂದಿನ ಪ್ರಶ್ನೆ, ಆಸ್ಟೇಕರು ಈ ಸರೋವರದ ದ್ವೀಪವೊಂದರ ಮೇಲೆ ತಮ್ಮ ನಗರವನ್ನು ಕಟ್ಟಿಕೊಂಡರು. ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಬಿ ಟೆಕ್ಸ್ಕೋಕೋ. ಮುಂದಿನ ಪ್ರಶ್ನೆ, ಸಂಘರ್ಷವಲ್ಲ ಸೌಹಾರ್ದ, ವಿನಾಶವಲ್ಲ ಸ್ವೀಕಾರ, ವೈಮನಸ್ಯವಲ್ಲ ಸಾಮರಸ್ಯ ಮತ್ತು ಶಾಂತಿ ಎಂಬ ಮಾತುಗಳನ್ನು ಚಿಕಾಗೋದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದ.
ಸಂಘರ್ಷವಲ್ಲ ಸೌಹಾರ್ದ, ವಿನಾಶವಲ್ಲ ಸ್ವೀಕಾರ, ವೈಮನಸ್ಯವಲ್ಲ ಸಾಮರಸ್ಯ ಮತ್ತು ಶಾಂತಿ ಎಂಬ ಮಾತುಗಳನ್ನು ಚಿಕಾಗೋದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಹೇಳಿದವರು. ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಸಿ ಸ್ವಾಮಿ ವಿವೇಕಾನಂದ. ಮುಂದಿನ ಪ್ರಶ್ನೆ, ಗೌತಮ ಬುದ್ಧನಿಗೆ ಸಂಬಂಧಿಸಿದಂತೆ ಸಾರನಾಥದ ಜಿಂಕೆಯವನದ ಪ್ರಾಮುಖ್ಯತೆ. ಸಾರನಾಥದಲ್ಲಿ ಮಾಡಿರುವುದು ತನ್ನ ಮೊದಲ ಬೋಧನೆ, ಹಾಗಾಗಿ ಆಪ್ಷನ್ ಎ ಸರಿಯಾಗಿದೆ. ಬುದ್ಧ ತನ್ನ ಮೊಟ್ಟಮೊದಲನೆಯ ಬೋಧನೆಯನ್ನು ಇಲ್ಲಿ ಮಾಡಿದನು. ಮುಂದಿನ ಪ್ರಶ್ನೆ 43, ಭಾರತದ ಮೇಲೆ ದಾಳಿ ಮಾಡಿದ ಅಲೆಕ್ಸಾಂಡರ್ ತನ್ನ ದೇಶಕ್ಕೆ ಹಿಂದಿರುಗುವ ವೇಳೆ ಮರಣ ಹೊಂದಿದ್ದು. ಸರಿಯಾದ ಆಯ್ಕೆ ಆಪ್ಷನ್ ಡಿ ಬ್ಯಾಬಿಲೋನಿಯಾದಲ್ಲಿ ಅಲೆಕ್ಸಾಂಡರ್ ಮರಣ ಹೊಂದಿದ. ಮುಂದಿನ ಪ್ರಶ್ನೆ, ಈ ಚಿತ್ರದಲ್ಲಿ ತೋರಿಸಿರುವ ಪುರುಷ ಮುಂಡದ ಶಿಲಾಮೂರ್ತಿ ಸಂಬಂಧಿಸಿರುವ ನಾಗರಿಕತೆ. ಈ ಪ್ರಶ್ನೆಯನ್ನು ನೋಡಿದಾಗ ನಾವೆಲ್ಲ ಈಜಿಪ್ಟ್ ನಾಗರಿಕತೆ ಅಂದ್ಕೊಳ್ತೀವಿ, ಆದರೆ ಇಲ್ಲಿ ಸರಿಯಾದ ಉತ್ತರ ಆಯ್ಕೆ ಸಿ ಸಿಂಧೂ ಸರಸ್ವತಿ ನಾಗರಿಕತೆಗೆ ಸಂಬಂಧಪಟ್ಟಂತಹದು. ಮುಂದಿನ ಪ್ರಶ್ನೆ, ಈ ಚಿತ್ರದಲ್ಲಿನ ವ್ಯಕ್ತಿಯನ್ನು ಗುರುತಿಸಿ ಅಂತಿದೆ. ಆಯ್ಕೆ A Khudiram Bose, B Chandrashekhar Azad, C Bhagat Singh, D V D Savarkar. ಈ ಭಾವಚಿತ್ರ ನೋಡಿ, ಮೀಸೆಯ ಮೇಲೆ ತಮ್ಮ ಎಡಗೈಯನ್ನು ಇಟ್ಟಿದ್ದಾರೆ. ಈ ಚಿತ್ರ ಚಂದ್ರಶೇಖರ್ ಆಜಾದ್. ಸರಿಯಾದ ಉತ್ತರ ಆಪ್ಷನ್ ಬಿ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಮಂದಗಾಮಿಗಳ ಸರಿಯಾದ ಗುಂಪು. ನೋಡಿ, ಹಿಂದಿನ ವರ್ಷ ಪ್ರಶ್ನೆ ಪತ್ರಿಕೆಯಲ್ಲಿ ತೀವ್ರಗಾಮಿಗಳ ಗುಂಪನ್ನು ಗುರುತಿಸಿ ಅಂತ ಕೊಟ್ಟಿದ್ರು. ಈ ಬಾರಿ ಮಂದಗಾಮಿಗಳ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಲಾಲ್ ಬಾಲ್ ಪಾಲ್ ಇವರು ತೀವ್ರಗಾಮಿಗಳು. ಆ ಹೆಸರುಗಳನ್ನು ಹೊರತುಪಡಿಸಿ ನಾವಿಲ್ಲಿ ಪ್ರಶ್ನೆಗೆ ಉತ್ತರವನ್ನು ಹುಡುಕುವುದಾದರೆ ದಾದಾಬಾಯಿ ನವರೋಜಿ, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲಕೃಷ್ಣ ಗೋಖಲೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಉಳಿದಂತೆ ಮೇಲಿನ ಆಯ್ಕೆಗಳಲ್ಲಿ ಒಬ್ಬೊಬ್ಬ ತೀವ್ರಗಾಮಿಗಳ ಹೆಸರನ್ನು ಕೊಟ್ಟಿದ್ದಾರೆ, ಹಾಗಾಗಿ ಸುಲಭವಾಗಿ ಈ ಪ್ರಶ್ನೆಗೆ ಉತ್ತರಿಸಬಹುದು. ಇಲ್ಲಿಯವರೆಗೆ 11 ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದು. ಈ ಬಾರಿ ಇತಿಹಾಸ ಭಾಗಕ್ಕೆ ಸಂಬಂಧಪಟ್ಟಂತೆ 11 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಹಿಂದಿನ ವರ್ಷದಲ್ಲಿ 10 ಪ್ರಶ್ನೆಗಳನ್ನು ಮಾತ್ರ ಕೇಳಿದ್ರು. ಈಗ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡೋಣ. ಆಸ್ಟ್ರೇಲಿಯಾ ಖಂಡದ ಮಧ್ಯಭಾಗದಲ್ಲಿ ಗುರುತಿಸಿರುವ ಪ್ರಧಾನ ಅಕ್ಷಾಂಶ. ಸರಿಯಾದ ಉತ್ತರ ಆಪ್ಷನ್ ಬಿ ಮಕರ ಸಂಕ್ರಾಂತಿ ವೃತ್ತ. ಮುಂದಿನ ಪ್ರಶ್ನೆ, ಶಿಲೆಗಳ ಶಿಥಿಲೀಕರಣಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳ ಗುಂಪನ್ನು ಆಯ್ಕೆ ಮಾಡಿ. ಎ. ಭೌತಿಕ ಶಿಥಿಲೀಕರಣವು ಕಣ ವಿಭಜನೆ, ಶಿಲಾ ವಿಭಜನೆ ಹಾಗೂ ಪದರ ವಿಭಜನೆಯನ್ನು ಒಳಗೊಂಡಿದೆ. ಬಿ. ಶಿಲೆಗಳಲ್ಲಿರುವ ಖನಿಜಗಳ ಸಂಯೋಜನೆಯ ಬದಲಾವಣೆಯನ್ನು ರಾಸಾಯನಿಕ ಶಿಥಿಲೀಕರಣವು ಪ್ರತಿನಿಧಿಸುವುದು. ಸಿ. ಇಲಿಯ ಬಿಲಗಳು ಜೈವಿಕ ಶಿಥಿಲೀಕರಣದ ಒಂದು ಉದಾಹರಣೆಯಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ, ಎ, ಬಿ ಮತ್ತು ಸಿ ಮೂರು ಸರಿಯಾಗಿವೆ. ಮುಂದಿನ ಪ್ರಶ್ನೆ, ಪ್ರತಿಪಾದನೆ ಎ. ಅಂಟಾರ್ಕ್ಟಿಕ್ ಒಪ್ಪಂದವು 1961ರಲ್ಲಿ ಜಾರಿಗೆ ಬಂದಿತು, ಸರಿಯಾಗಿದೆ. ಕಾರಣ ಆರ್. ಭಾರತಿ ಎಂಬ ಸಂಶೋಧನಾ ಕೇಂದ್ರವನ್ನು ಅಂಟಾರ್ಟಿಕಾದಲ್ಲಿ ಭಾರತವು ಸ್ಥಾಪಿಸಿತು. ಈ ಪ್ರಶ್ನೆಗೆ ನೋಡುವುದಾದರೆ ಪಠ್ಯಪುಸ್ತಕದಲ್ಲಿ ನೀಡಿದ ಮಾಹಿತಿ ಪ್ರಕಾರ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ, ಎ ಸರಿಯಾಗಿದೆ ಮತ್ತು ಆರ್ ತಪ್ಪಾಗಿದೆ.
7ನೇ ತರಗತಿ 2ನೇ ಸೆಮಿಸ್ಟರ್ ಪುಸ್ತಕದಲ್ಲಿ ನೀಡಿದ ಮಾಹಿತಿ ಪ್ರಕಾರ ಭಾರತಿ ಎಂಬ ಮತ್ತೊಂದು ಸಂಶೋಧನಾ ಕೇಂದ್ರವನ್ನು ಅಂಟಾರ್ಟಿಕಾದಲ್ಲಿ ಸ್ಥಾಪಿಸಲು ಭಾರತವು ಯೋಚಿಸಿದೆ ಅಂಥೇಳಿ ಇದೆ. ಆದರೆ ಇಲ್ಲಿ ಸ್ಥಾಪಿಸಿತು ಅಂತಿದೆ. ಹಾಗಾಗಿ ಆಪ್ಷನ್ ಸಿ ಕೂಡ ಇಲ್ಲಿ ಸರಿಯಾದ ಉತ್ತರ ಆಗ್ಬೋದು. ಹಾಗಾಗಿ ಇಲ್ಲಿ ಬಿ ಆರ್ ಸಿ ಸರಿಯಾದ ಆಯ್ಕೆಯಾಗಿರ್ತದೆ.
ಮುಂದಿನ ಪ್ರಶ್ನೆ, ಆಕಾಶದತ್ತ ಹೋದಂತೆ ಆರೋಹಣ ಕ್ರಮದಲ್ಲಿ ಮೋಡಗಳ ವಿಧಗಳನ್ನು ಜೋಡಿಸಿರುವ ಸರಿಯಾದ ಆಯ್ಕೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ
ಆಪ್ಷನ್ ಬಿ.
ಅಂದರೆ ಪದರು ಮೋಡಗಳು, ರಾಶಿವೃಷ್ಟಿ ಮೋಡಗಳು, ರಾಶಿ ಮೋಡಗಳು ಮತ್ತು ಕೊನೆಯದಾಗಿ ಹಿಮಕಣ ಮೋಡಗಳು. ಅಂದರೆ ಭೂಮಿಯಿಂದ ಮೇಲ್ಗಡೆ ಹೋದಂತೆ ಬರುವಂತಹ ಮೋಡದ ವಿಧಗಳು. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಗುರುತಿಸಲಾಗಿರುವ ಮಾರುತವು ಕಂಡುಬರುವುದು. ಇಲ್ಲಿ ಅಧಿಕ ಒತ್ತಡ, ಕಡಿಮೆ ಒತ್ತಡ ಅಂತ ಕೊಟ್ಟು ಒಂದು ಮಾರುತಕ್ಕೆ ಸಂಬಂಧಪಟ್ಟ ಪ್ರಶ್ನೆಯನ್ನು ಕೇಳಿದ್ದಾರೆ. ಹೋದ ವರ್ಷ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಬಂದಿತ್ತು. ಇದನ್ನು ನೋಡಬೇಕು. ಇಲ್ಲಿ ಆವರ್ತ ಮಾರುತಗಳು ಮತ್ತು ಪ್ರತ್ಯಾವರ್ತ ಮಾರುತಗಳು ಅಂತ ಬರ್ತಾವೆ. ನಮಗೆ ಇಲ್ಲಿ ಬಂದಂಥ ಚಿತ್ರ ಇದು ಆವರ್ತ ಮಾರುತ. ಅಂದರೆ ಸುತ್ತಲೂ ಅಧಿಕ ಒತ್ತಡ ಪ್ರದೇಶದಿಂದ ಕೇಂದ್ರದ ಕಡಿಮೆ ಒತ್ತಡ ಪ್ರದೇಶದ ಕಡೆಗೆ ಮಾರುತಗಳು ಬೀಸ್ತಾ ಇದ್ದಾವೆ. ಹಾಗಾಗಿ ಇದು ಆವರ್ತ ಮಾರುತಕ್ಕೆ ಉದಾಹರಣೆ. ಪ್ರತ್ಯಾವರ್ತ ಮಾರುತ ಕೇಂದ್ರದ ಅಧಿಕ ಒತ್ತಡ ಪ್ರದೇಶದಿಂದ ಸುತ್ತಲೂ ಇರುವ ಕಡಿಮೆ ಒತ್ತಡ ಪ್ರದೇಶದ ಕಡೆಗೆ ಬೀಸತ್ತೆ, ಅದು ಪ್ರತ್ಯಾವರ್ತ ಮಾರುತ. ಆದರೆ ಇಲ್ಲಿ ಆಯ್ಕೆಗಳನ್ನು ನೋಡ್ರಿ, ಉತ್ತರಾರ್ಧಗೋಳ, ದಕ್ಷಿಣಾರ್ಧಗೋಳ, ಪೂರ್ವಾರ್ಧ ಮತ್ತು ಪಶ್ಚಿಮಾರ್ಧಗೋಳ. ಇಲ್ಲಿ ಸುಲಭವಾಗಿ ಸಿ ಮತ್ತು ಡಿಯನ್ನು ತೆಗೆದುಹಾಕಿ, ಯಾಕಂದರೆ ಪೂರ್ವಾರ್ಧಗೋಳ ಪಶ್ಚಿಮಾರ್ಧಗೋಳ ಅಂತೂ ಬರೋದಿಲ್ಲ. ಉತ್ತರಾರ್ಧ ಮತ್ತು ದಕ್ಷಿಣಾರ್ಧಗೋಳಗಳನ್ನು ನೋಡಿದಾಗ ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಎ ಉತ್ತರಾರ್ಧಗೋಳ. ಅಂದರೆ ಉತ್ತರಾರ್ಧಗೋಳದಲ್ಲಿ ಆವರ್ತ ಮಾರುತಗಳು ಗಡಿಯಾರದ ದಿಕ್ಕಿಗೆ ವಿರುದ್ಧವಾಗಿ ಬೀಸುತ್ತವೆ ಅಂತ, ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ಬೀಸ್ತವೆ. ಅದೇ ದಕ್ಷಿಣಾರ್ಧಗೋಳದಲ್ಲಿ ಈ ಆವರ್ತ ಮಾರುತಗಳು ಗಡಿಯಾರದ ದಿಕ್ಕಿಗೆ ಸಮಾನಾಂತರವಾಗಿ ಈ ರೀತಿ ಬೀಸ್ತವಂತ. ಹಾಗಾಗಿ ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಎ ಉತ್ತರಾರ್ಧ ಗೋಳ. ಮುಂದಿನ ಪ್ರಶ್ನೆ, ಈ ಗೋಳದಲ್ಲಿ ಗುರುತಿಸಿರುವ ಉಷ್ಣಾಂಶದ ವಲಯ. ಇಲ್ಲಿ 0 ಡಿಗ್ರಿಯಿಂದ ಉತ್ತರದ 23.5 ಮತ್ತು ದಕ್ಷಿಣದ 23.5 ನಡುವೆ ಇರುವಂತಹ ಈ ಒಂದು ಪ್ರದೇಶವನ್ನು ನಾವು ಉಷ್ಣವಲಯ ಅಂತ ಕರಿತೀವಿ. ಹಾಗೆಯೇ ಈ 23.5ರಿಂದ 66.5 ಡಿಗ್ರಿವರೆಗೆ ಇರುವಂತಹದ್ದು ಸಮಶೀತೋಷ್ಣ ವಲಯ. ನಂತರ 66.5ರಿಂದ 90 ಡಿಗ್ರಿವರೆಗೆ ಇರುವಂಥದ್ದು ಶೀತವಲಯ. ಹಾಗಾಗಿ ಇಲ್ಲಿ 0ದಿಂದ ಉತ್ತರ ಮತ್ತು ದಕ್ಷಿಣದ 23.5 ಕೇಳಿರೋದ್ರಿಂದ ಇಲ್ಲಿ ಸರಿಯಾದ ಉತ್ತರ ಉಷ್ಣವಲಯ, ಆಯ್ಕೆ ಬಿ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ನದಿಗಳ ನಗ್ನೀಕರಣದಿಂದ ರಚನೆಯಾದ ಭೂಸ್ವರೂಪಗಳೆಂದರೆ? ಮೆಕ್ಕಲ ಬೀಸಣಿಕೆಗಳು ಮತ್ತು ನದಿ ತಿರುವುಗಳು. ಸರಿಯಾದ ಆಯ್ಕೆ ಆಪ್ಷನ್ ಸಿ. ಮುಂದಿನ ಪ್ರಶ್ನೆ, ವಿಪರೀತ ಉಷ್ಣತೆ ಮತ್ತು ಒತ್ತಡದಿಂದಾಗಿ ಅಗ್ನಿ ಹಾಗೂ ಪದರು ಶಿಲೆಗಳು ರೂಪಾಂತರ ಶಿಲೆಗಳಾಗುತ್ತವೆ. ಇದರ ಸರಿಯಾದ ಸಂಕೇತವನ್ನು ಗುರುತಿಸಿ. ಇಲ್ಲಿ ಗ್ರಾನೈಟ್, ಸುಣ್ಣದ ಕಲ್ಲು, ಬಸಾಲ್ಟ್, ಕಲ್ಲಿದ್ದಲು ನೀಡಿದ್ದಾರೆ. ಕಲ್ಲಿದ್ದಲು ಗ್ರಾಫೈಟ್ ಅಂಥೇಳಿ ನಮ್ಮೆಲ್ಲರಿಗೂ ಹೆಚ್ಚಾಗಿ ಗೊತ್ತಿರುತ್ತೆ. ಹಾಗಾಗಿ 4ಕ್ಕೆ ಗ್ರಾಫೈಟ್ ಅಂದರೆ ಬಿ. ಇಲ್ಲಿ ಕೆಳಗೆ ಆಯ್ಕೆಗಳನ್ನು ನೋಡಿ, ನಾಲ್ಕನೇದು ಬಿ ಇರುವಂತಹದ್ದು ಅಂತಂದರೆ ಬಿ ಆಪ್ಷನ್ ಮಾತ್ರ. ಅಂದರೆ ಸರಿಯಾದ ಉತ್ತರ ಆಪ್ಷನ್ ಬಿ. 1 C, 2 D, 3 A, 4 B. ಇನ್ನು ಮುಂದಿನ ಪ್ರಶ್ನೆ, ಇವುಗಳಲ್ಲಿ ನಿರಂತರ ಮಾರುತಗಳ ಸರಿಯಾದ ಗುಂಪು ಯಾವುದು ಅಂತ. ಇಲ್ಲಿ ನಿರಂತರ ಮಾರುತಗಳು ಅಂತಂದರೆ ಇವುಗಳನ್ನು ನಿತ್ಯ ಮಾರುತಗಳು ಅಥವಾ ಭೂಮಂಡಲ ಮಾರುತಗಳು ಅಂತ ಕರಿತೀವಿ. ವರ್ಷದ ಎಲ್ಲ ಕಾಲದೊಳಗೆ ಬಹುತೇಕವಾಗಿ ಒಂದೇ ದಿಕ್ಕಿನಿಂದ ಬೀಸ್ತವ, ಬದಲಾವಣೆ ಆಗೋದಿಲ್ಲ. ಹಾಗಾಗಿ ಅದನ್ನು ನೋಡಿದಾಗ ಇಲ್ಲಿ ನಮಗೆ ಆಯ್ಕೆ ಎ ಸರಿಯಾಗಿದೆ. ವಾಣಿಜ್ಯ ಮಾರುತಗಳು, ಪ್ರತಿ ವಾಣಿಜ್ಯ ಮಾರುತಗಳು, ಧ್ರುವೀಯ ಮಾರುತಗಳು ಅಂತ. ಇಲ್ಲಿಯವರೆಗೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 9 ಪ್ರಶ್ನೆಗಳನ್ನು ನೋಡಿದ್ದು. ಹಿಂದಿನ ವರ್ಷದಲ್ಲಿ ಭೂಗೋಳಶಾಸ್ತ್ರಕ್ಕೆ ಕೇವಲ 7 ಪ್ರಶ್ನೆಗಳನ್ನು ಕೇಳಿದರು. ಈ ಬಾರಿ 2 ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳಿದ್ದಾರೆ. ಅಂದರೆ ಒಟ್ಟಾರೆ ಇತಿಹಾಸ 11, ಭೂಗೋಳಶಾಸ್ತ್ರ 9 ಪ್ರಶ್ನೆಗಳು, ಅಂದರೆ ಟೋಟಲ್ ಆಗಿ 20 ಪ್ರಶ್ನೆಗಳಾದವು. ಇನ್ನು 15 ಪ್ರಶ್ನೆಗಳನ್ನು ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಕೇಳಿದ್ದಾರೆ. ಆ ಪ್ರಶ್ನೆಗಳನ್ನು ನೋಡೋಣ ಇವಾಗ. ಎ ಪಟ್ಟಿಯಲ್ಲಿರುವ ರಾಜಕೀಯ ಚಿಂತಕರು ಹಾಗೂ ಬಿ ಪಟ್ಟಿಯಲ್ಲಿರುವ ಅವರ ಕೃತಿಗಳನ್ನು ಹೊಂದಿಸಿ ಸರಿಯಾದ ಉತ್ತರವನ್ನು ಆರಿಸಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಅಂದರೆ Plato Republic, Aristotle Politics, Kautilya Arthashastra. ರಾಜ್ಯದ ಪ್ರಜೆಗಳೆಲ್ಲರನ್ನೂ ಉತ್ತಮ ಜವಾಬ್ದಾರಿಯುತ, ಸುಸಂಸ್ಕೃತ ಮತ್ತು ಕ್ರಿಯಾಶೀಲ ನಾಗರಿಕರಾಗುವಂತೆ ಮಾಡಲು ಸಹಕರಿಸುವುದು. ಈ ಪ್ರಶ್ನೆಗೆ ಅತ್ಯಂತ ಸುಲಭವಾಗಿ ಉತ್ತರಿಸಬಹುದು. ನಾವಿವಾಗ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನದ ಪ್ರಶ್ನೆಗಳನ್ನ ಬಿಡಿಸ್ತಾ ಇದ್ದೇವೆ. ಇಲ್ಲಿ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ನೋಡಿದ್ದು, ಇದು ಎರಡನೇ ಪ್ರಶ್ನೆ. ಹಾಗಾಗಿ ಇದು ಸುಲಭವಾಗಿ ಗುರುತಿಸ್ಬೋದು, ಆಪ್ಷನ್ ಬಿ ರಾಜ್ಯಶಾಸ್ತ್ರ ಅಂಥೇಳಿ. ಆಸ್ಟ್ರೇಲಿಯಾದ ಕ್ರಿಕೆಟ್ ಆಟಗಾರನೊಬ್ಬ ಸರಣಿ ಪಂದ್ಯಗಳನ್ನು ಆಡಲು ಬಂದು 3 ತಿಂಗಳುಗಳ ಕಾಲ ಭಾರತದಲ್ಲಿ ವಾಸಿಸುತ್ತಾನೆ. ಹಾಗಾದರೆ ಆತನು ಭಾರತದ ಕಾಯಂ ನಿವಾಸಿಯಾಗುತ್ತಾನೆ, ಭಾರತದ ತಾತ್ಕಾಲಿಕ ನಿವಾಸಿಯಾಗುತ್ತಾನೆ, ಭಾರತದ ಸಂಸತ್ತಿನ ಚುನಾವಣೆಯಲ್ಲಿ ಮತ ಚಲಾಯಿಸಬಹುದು, ಭಾರತ ಸರ್ಕಾರದ ಹುದ್ದೆಗಳಿಗೆ ನೇಮಕಗೊಳ್ಳಬಹುದು. ನಾವಿಲ್ಲಿ ಗಮನಿಸಿದಾಗ ಸರ್ಕಾರದ ಹುದ್ದೆಗೆ ನೇಮಕವಾಗಬೇಕಂದ್ರೆ ಭಾರತದ ಪ್ರಜೆಯಾಗಿರಬೇಕು, ಸಾಧ್ಯ ಇಲ್ಲ, ಇದು ತಪ್ಪು. ಭಾರತದ ಸಂಸತ್ತಿನ ಚುನಾವಣೆಯಲ್ಲಿ ಮತ ಚಲಾಯಿಸಬೇಕು, ಮತ ಚಲಾಯಿಸಬೇಕು ಅಂದ್ರೆ ಭಾರತ ಪ್ರಜೆಯಾಗಿರಬೇಕು. ಭಾರತದ ಕಾಯಂ ನಿವಾಸಿ ಅಂತೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಸರಿಯಾದ ಆಯ್ಕೆ ಆಪ್ಷನ್ ಬಿ, ಭಾರತದ ತಾತ್ಕಾಲಿಕ ನಿವಾಸಿಯಾಗುತ್ತಾನೆ. ಭಾರತದ ಕಾಯಂ ನಿವಾಸಿಯಾಗಲು ಅಥವಾ ಪೌರತ್ವ ಪಡೆಯಲು ಆ ವ್ಯಕ್ತಿ ಭಾರತದಲ್ಲಿ ನಿರಂತರವಾಗಿ 5 ವರ್ಷ ವಾಸವಾಗಿರಬೇಕು ಅಂತ ನಿಯಮ ಇದೆ. ಅದರ ಜೊತೆಗೆ ಒಂದಷ್ಟು ಬೇರೆ ನಿಯಮಗಳು ಕೂಡ ಅದಾವ. ಆಗ ಮಾತ್ರ ಆ ವ್ಯಕ್ತಿ ಭಾರತದ ಪೌರತ್ವ ಪಡಲಿಕ್ಕೆ ಸಾಧ್ಯ. ಮುಂದಿನ ಪ್ರಶ್ನೆ, ಈ ದೇಶವು ತನ್ನ ದೇಶದ ಮಹಿಳೆಯರನ್ನು ವಿವಾಹ ಮಾಡಿಕೊಂಡ ಪುರುಷರಿಗೆ ತನ್ನ ದೇಶದ ಪೌರತ್ವವನ್ನು ನೀಡುತ್ತದೆ. ಈ ಪ್ರಶ್ನೆಗೆ ಭಾರತವಂತೂ ಉತ್ತರ ಅಲ್ಲ. ಏಕೆಂದರೆ ಒಂದು ದೇಶದ ಮಹಿಳೆ ವಿವಾಹವಾದರೆ ಅವಳ ಗಂಡನ ದೇಶದ ಪೌರತ್ವವನ್ನು ಪಡೆಯುವುದು ಎಲ್ಲ ದೇಶಗಳಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಆದರೆ ಈ ಕೊಟ್ಟಂತಹ ಪ್ರಶ್ನೆಯಲ್ಲಿ ಒಂದು ದೇಶ ಮಾತ್ರ ಹೆಂಡತಿಯ ದೇಶದ ಪೌರತ್ವವನ್ನು ಅವಳ ಗಂಡ ಅಂದರೆ ಪುರುಷ ಪಡೆಯಬಹುದು ಅಂತ. ಅದು ಯಾವ ದೇಶ ಅಂತಂದರೆ ಆಪ್ಷನ್ ಎ ಜಪಾನ್ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕಡಿಮೆ ಖರ್ಚಿನಲ್ಲಿ ಶೀಘ್ರವಾಗಿ ವ್ಯಾಜ್ಯಗಳನ್ನು ತೀರ್ಮಾನ ಮಾಡಲು ಸರ್ಕಾರ ರೂಪಿಸಿದ ಕಾನೂನುಬದ್ಧ ಸಂಸ್ಥೆ. ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಸಿ ಜನತಾ ನ್ಯಾಯಾಲಯ. ಮುಂದಿನ ಪ್ರಶ್ನೆ, ಹೇಳಿಕೆ 1, ಭಾರತದ ನೌಕಾಪಡೆಯು ಜಗತ್ತಿನಲ್ಲಿ 6ನೇ ಅತಿದೊಡ್ಡ ನೌಕಾದಳವಾಗಿದೆ. ಸರಿಯಾಗಿದೆ. ಹೇಳಿಕೆ 2, ಭಾರತದಲ್ಲಿ ನೌಕಾಪಡೆಯ ಮುಖ್ಯ ಕಚೇರಿ ಹೊಸದಿಲ್ಲಿಯಲ್ಲಿದೆ. ಇದು ಸರಿಯಾಗಿದೆ. ಹಾಗಾಗಿ ಇಲ್ಲಿ ಹೇಳಿಕೆ 1 ಮತ್ತು 2 ಸರಿಯಾಗಿವೆ. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಹೇಳಿಕೆ 1, ಅಂತಾರಾಷ್ಟ್ರೀಯ ನ್ಯಾಯಾಲಯವು ನೆದರ್ಲ್ಯಾಂಡಿನ ಹೇಗ್ನಲ್ಲಿದೆ. ಹೇಳಿಕೆ 1 ಸರಿಯಾಗಿದೆ. ಸದಸ್ಯ ರಾಷ್ಟ್ರಗಳ ನಡುವೆ ಉಂಟಾಗುವ ವಿವಾದಗಳನ್ನು ಬಗೆಹರಿಸುವುದು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಕಾರ್ಯವಾಗಿದೆ. ಇಲ್ಲಿ ಕೂಡ ಎರಡು ಹೇಳಿಕೆಗಳು ಸರಿಯಾಗಿವೆ. ಹಾಗಾಗಿ ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಬಿ, ಹೇಳಿಕೆ 1 ಮತ್ತು 2 ಸರಿಯಾಗಿವೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಸಂಸತ್ತಿನಂತೆ ಕಾರ್ಯನಿರ್ವಹಿಸುವ ಅಂಗಸಂಸ್ಥೆ. ಇಲ್ಲಿ ಪ್ರಧಾನ ಕಾರ್ಯಾಲಯ ಅಂತೂ ಆಗೋದಿಲ್ಲ. ಹಾಗೆ ಧರ್ಮದರ್ಶಿ ಮಂಡಳಿ ಈ ಸದ್ಯ ಕಾರ್ಯನಿರ್ವಹಿಸ್ತಾ ಇಲ್ಲ. ಇನ್ನು ಅಂತಾರಾಷ್ಟ್ರೀಯ ನ್ಯಾಯಾಲಯ, ಇದು ಈಗಾಗಲೇ ಹಿಂದಿನ ಪ್ರಶ್ನೆ ನೋಡಿದ್ದೇವೆ, ಇದು ನ್ಯಾಯಕ್ಕೆ ಸಂಬಂಧ ಅಂದರೆ ವ್ಯಾಜ್ಯಗಳನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡತೈತಿ. ಇನ್ನು ಕೊನೆಯದಾಗಿ ಉಳಿದಿರುವಂತಹದ್ದು ಡಿ ಮಹಾಸಭೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಕೆಳಗಡೆ ಇಲ್ಲೊಂದು ಸಿಂಬಾಲ್ ಅಂದರೆ ಚಿಹ್ನೆಯನ್ನು ಕೊಟ್ಟಾರೆ. ಈ ಚಿಹ್ನೆ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತ ಕೆಳಗಡೆ ಆಯ್ಕೆ ನೋಡಿ. ಇದು ಭೂಸೇನೆಗೆ ಸಂಬಂಧಪಟ್ಟ ಚಿತ್ರ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಇಲ್ಲಿಯವರೆಗೆ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 9 ಪ್ರಶ್ನೆಗಳನ್ನು ಈ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಈಗ ಮುಂದೆ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು. ಸಮಾಜಶಾಸ್ತ್ರದ ಪಿತಾಮಹ ಸರಳ ಪ್ರಶ್ನೆ. ಇಲ್ಲಿ ಸರಿಯಾದ ಉತ್ತರ ಆಗಸ್ಟ್ ಕಾಮ್ಟೆ, ಆಪ್ಷನ್ ಡಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಸಾಮಾಜಿಕ ಸಂಬಂಧಗಳ ಅಧ್ಯಯನ ಮಾಡುವ ವಿಜ್ಞಾನವೇ ಸಮಾಜಶಾಸ್ತ್ರ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಮೆಕೈವರ್ ಮತ್ತು ಪೇಜ್. ಮುಂದಿನ ಪ್ರಶ್ನೆ, ತುಷ್ಟಿಗುಣ ಎಂದರೇನು? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ನಮ್ಮ ಬಯಕೆಗಳನ್ನು ತೃಪ್ತಿಪಡಿಸುವ ಶಕ್ತಿ. ಅಂದರೆ ನಮಗೇನು ಬಯಕೆಗಳಿದಾವಲ್ಲ ಅವುಗಳನ್ನು ತೃಪ್ತಿಪಡಿಸುವ ಗುಣವನ್ನು ನಾವು ತುಷ್ಟಿಗುಣ ಅಂತ ಕರಿತೇವೆ. ಮುಂದಿನ ಪ್ರಶ್ನೆ, ಉತ್ಪಾದಕ ಚಟುವಟಿಕೆಗಳಿಗೆ ಸಂಬಂಧಿಸಿದ ಗುಂಪನ್ನು ಗುರುತಿಸಿ ಅಂತ. ಪಶುಪಾಲನೆ, ಮೀನುಗಾರಿಕೆ, ಗಣಿಗಾರಿಕೆ, ಆಪ್ಷನ್ ಎ ಸರಿಯಾದ ಉತ್ತರ. ಅಂದರೆ ಇವು ಉತ್ಪಾದಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಅದಾವ. ಇನ್ನು ಕೆಳಗಿನ ವಿವರಣೆ ನೋಡೋದಾದರೆ ಸರಕುಗಳ ಸಂಗ್ರಹಣೆ, ಸಾಗಾಟ, ಮಾರಾಟ ಅಂತಿದೆ. ಇವು ವಿನಿಮಯ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಥವು. ಇನ್ನು ಸಿ ಆಪ್ಷನ್ ನೋಡೋದಾದರೆ ಆಹಾರ ಸೇವನೆ, ಬಟ್ಟೆ ತೊಡುವುದು, ಪಾನೀಯಗಳ ಸೇವನೆ, ಇವು ಅನುಭೋಗಿ ಚಟುವಟಿಕೆಗಳಾಗ್ಯಾವ. ಇನ್ನು ಆಪ್ಷನ್ ಡಿ ನೋಡೋದಾದರೆ ಲಾಭ ಹಂಚಿಕೆ, ಗೇಣಿ ನೀಡುವುದು, ಬಡ್ಡಿ ನೀಡುವುದು, ಇವು ವಿತರಣೆ ಚಟುವಟಿಕೆಗಳಿಗೆ ಸಂಬಂಧಪಟ್ಟಿದೆ. ಮುಂದಿನ ಪ್ರಶ್ನೆ, ಭಾರತವು ತನ್ನ ಆಂತರಿಕ ಬಳಕೆಗಾಗಿ ಕಚ್ಚಾ ತೈಲವನ್ನು ಅರಬ್ ರಾಷ್ಟ್ರಗಳಿಂದ ಕೊಂಡುಕೊಳ್ಳುತ್ತದೆ. ಇಲ್ಲಿ ಕೊಂಡುಕೊಳ್ಳುತ್ತದೆ ಅಂತಿದೆ, ಇದು ಆಂತರಿಕ ವ್ಯಾಪಾರ ಅಂತೂ ಅಲ್ಲ. ಇನ್ನು ಪುನರ್ರಫ್ತು ಅಂತಂದರೆ ನಾವು ಆಮದು ಮಾಡಿಕೊಂಡು ಅದನ್ನು ಮತ್ತು ಬೇರೆ ದೇಶಕ್ಕೆ ಏನಾದರೂ ನಾವು ಮಾರಾಟ ಮಾಡಿದರೆ ಅದು ಪುನರ್ರಫ್ತು ಆಗುತ್ತೆ. ಹಾಗಾಗಿ ಇದು ಕೂಡ ತಪ್ಪು. ರಫ್ತು ಅಂದರೆ ನಮ್ಮ ದೇಶದಲ್ಲಿ ಉತ್ಪಾದನೆವಾದ ವಸ್ತುಗಳನ್ನು ಬೇರೆ ದೇಶಕ್ಕೆ ಮಾರಾಟ ಮಾಡೋದು. ಇಲ್ಲಿ ಸರಿಯಾದ ಆಯ್ಕೆ ಆಮದು ಅಂದರೆ ತರಿಸಿಕೊಳ್ಳೋದು ಅಂತ. ಕಬ್ಬಿನಿಂದ ಸಕ್ಕರೆ ತಯಾರಿಸುವುದು ಈ ಉದ್ಯಮವಾಗಿದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಉತ್ಪಾದನಾ ಉದ್ಯಮ. ನಾವು ಇಲ್ಲಿಯವರೆಗೆ NMMS SAT ಪೇಪರ್ನ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ 35 ಪ್ರಶ್ನೆಗಳ ಉತ್ತರಗಳನ್ನು ನೋಡಿದ್ದು. ಇಲ್ಲಿಯವರೆಗೆ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.